ಪೋಷಕರೇ ಎಚ್ಚರ ಎಚ್ಚರ, ಮಿಸ್ ಮಾಡದೆ ಈ ಸ್ಟೋರಿಯನ್ನು ನೋಡಿ. ಯಾಕಂದ್ರೆ ಸ್ಕೂಲ್ ವ್ಯಾನ್ನಲ್ಲಿ ಹೋಗೋ ನಿಮ್ಮ ಮಕ್ಕಳು ನಿಜಕ್ಕೂ ಎಷ್ಟು ಸೇಫ್ ಗೊತ್ತಾ? ಮಕ್ಕಳ ಪ್ರಾಣದ ಜೊತೆ ಖಾಸಗಿ ಶಾಲೆಗಳ ವ್ಯಾನ್ ಚಾಲಕರ ಚೆಲ್ಲಾಟ ನಡೀತಾ ಇದೆ. ಪೋಷಕರು ಎಚ್ಚರ ವಹಿಸಬೇಕು ಈ ಒಂದು ಸ್ಟೋರಿಯನ್ನು ನೋಡಿದ ಮೇಲೆ. ಸ್ಕೂಲ್ ವ್ಯಾನ್ನಲ್ಲಿ ಹೋಗೋ ನಿಮ್ಮ ಮಕ್ಕಳು ನಿಜಕ್ಕೂ ಎಷ್ಟು ಸೇಫ್ ಗೊತ್ತಾ? ಮಕ್ಕಳ ಪ್ರಾಣದ ಜೊತೆ ಖಾಸಗಿ ಶಾಲೆಗಳು ಖಾಸಗಿ ಶಾಲೆಗಳ ವ್ಯಾನ್ ಚಾಲಕರ ಚೆಲ್ಲಾಟ ನಡೀತಾ ಇದೆ. ಖಾಸಗಿ ಶಾಲೆಗಳ ಸ್ಕೂಲ್ ವ್ಯಾನ್ಗಳಲ್ಲಿ ಮಕ್ಕಳ ಪ್ರಾಣದ ಡೇಂಜರ್ ಡೇಂಜರ್ ಪ್ರಾಣಕ್ಕೆ ಡೇಂಜರ್. ಫ್ರೀಡಮ್ ಟಿವಿಯಲ್ಲಿ ಖಾಸಗಿ ಸ್ಕೂಲ್ ವ್ಯಾನ್ಗಳ ಕರಾಳ ಬಡ ಕರಾಳತೆ ಬಟಾ ಬಯಲು. ಪೋಷಕರು ಎಚ್ಚರ ವಹಿಸಬೇಕು ಈ ಸ್ಟೋರಿಯನ್ನು ನೋಡಿದ ಮೇಲೆ. ಸ್ಕೂಲ್ ವ್ಯಾನ್ನಲ್ಲಿ ಹೋಗೋ ನಿಮ್ಮ ಮಕ್ಕಳು ನಿಜಕ್ಕೂ ಎಷ್ಟು ಸೇಫ್ ಗೊತ್ತಾ? ಮಕ್ಕಳ ಪ್ರಾಣದ ಜೊತೆ ಖಾಸಗಿ ಶಾಲೆಗಳ ವ್ಯಾನ್ ಚಾಲಕರ ಚೆಲ್ಲಾಟ ನಡಿ ನಡೀತಾ ಇದೆ. ಖಾಸಗಿ ಶಾಲೆಗಳ ಸ್ಕೂಲ್ ವ್ಯಾನ್ಗಳಲ್ಲಿ ಮಕ್ಕಳ ಪ್ರಾಣಕ್ಕೆ ಡೇಂಜರ್ ಇರತಕ್ಕಂಥದ್ದು. ಫ್ರೀಡಮ್ ಟಿವಿಯಲ್ಲಿ ಖಾಸಗಿ ಸ್ಕೂಲ್ ವ್ಯಾನ್ಗಳ ಕರಾಳತೆ ಬಟಾಬಯಲು. ಪೋಷಕರ ಪೋಷಕರು ಎಚ್ಚರವನ್ನು ವಹಿಸಬೇಕು. ಯಾಕಂದರೆ ಸಾಕಷ್ಟು ತೊಂದರೆಯನ್ನು ಒಂದು ಚೆಲ್ಲಾಟ ಆಡ್ತಾ ಇರ್ತಕ್ಕಂಥದ್ದು ಖಾಸಗಿ ಶಾಲೆಗಳ ಆ ಒಂದು ವಾಹನಗಳ ಚಾಲಕರು. ಸ್ಕೂಲ್ ವ್ಯಾನ್ನಲ್ಲಿ ಹೋಗೋ ನಿಮ್ಮ ಮಕ್ಕಳು ಸೇಫೇ ಇಲ್ಲ. ಮಕ್ಕಳ ಪ್ರಾಣದ ಜೊತೆ ಖಾಸಗಿ ಶಾಲೆಗಳ ವ್ಯಾನ್ನ ಚಾಲಕರು ಚೆಲ್ಲಾಟವನ್ನು ಆಡ್ತಾ ಇದ್ದಾರೆ. ಪ್ರಯಾಣ ಬೆಳೆಸುವುದೇ ಡೇಂಜರ್ ಆಗಿದೆ ಆ ಮಕ್ಕಳು ಶಾಲಾ ವಾಹನದಲ್ಲಿ.